ಹುಬ್ಬಳ್ಳಿ ಧಾರವಾಡ ಜನರಿಗಾಗಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ಪೊಲೀಸರು ಹೊಸದೊಂದು ಪಣವನ್ನು ತೊಟ್ಟಿದ್ದಾರೆ. ಆ ಪ್ರಕಾರ ಎಲ್ಲವೂ ಜಾರಿಯಾದರೆ ಜನಜೀವನದಲ್ಲಿ ಹೊಸದೊಂದು ಚೈತನ್ಯ ಮೂಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹೌದು, ನಿನ್ನೆಯಿಂದ ಪೊಲೀಸರು ಹೊಸದೊಂದು ರೀತಿಯ ಪರೇಡ್ಗೆ ಮುಂದಾಗಿದ್ದಾರೆ. ಕಳೆದ 10 ವರ್ಷಗಳಿಂದ ಹುಬ್ಬಳ್ಳಿ ಧಾರವಾಡದ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ NDPS ಪ್ರಕರಣಗಳಲ್ಲಿನ ಒಟ್ಟು 180 ಆರೋಪಿಗಳನ್ನು ಪರೇಡ್ ಮಾಡಿಸಿದ್ದಾರೆ. ಹುಬ್ಬಳ್ಳಿಯ CIR ಮೈದಾನದಲ್ಲಿ ಜಮಾವಣೆ ಮಾಡಿದ್ದ ಅವರಿಗೆ ಸಖತ್ತಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದ ಹಾಗೆ NDPS ಅಂದರೆ ಏನು ಗೊತ್ತಾ? ಯಾವುದೇ ಮಾದಕ ದ್ರವ್ಯ ಅಥವಾ ಸೈಕೋಟ್ರೋಪಿಕ್ ವಸ್ತುವಿನ ಸೇವನೆ ಮಸೂದೆಯನ್ನು ಲೋಕಸಭೆಯಲ್ಲಿ 23 ಆಗಸ್ಟ್ 1985ರಂದು ಪರಿಚಯಿಸಲಾಗಿತ್ತು. ಸಂಸತ್ತಿನ ಉಭಯ ಸದನಗಳಿಂದ ಅಂಗೀಕರಿಸಲ್ಪಟ್ಟಿತ್ತು. 16ನೇ ಸೆಪ್ಟೆಂಬರ್ 1985ರಂದು ಆಗಿನ ಅಧ್ಯಕ್ಷ ಗಿಯಾನಿ ಜೈಲ್ ಸಿಂಗ್ ಅವರಿಂದ ಒಪ್ಪಿಗೆಯನ್ನು ಪಡೆಯಲಾಗಿತ್ತು. ತದನಂತರ 14ನೇ ನವೆಂಬರ್ 1985ರಂದು NDPS ಕಾಯ್ದೆ ಜಾರಿಗೆ ಬಂದಿದೆ. ಈ ಎಲ್ಲ ಆರೋಪಿಗಳಿಗೆ ಯಾವುದೇ ರೀತಿಯ ಮಾದಕ ವಸ್ತುಗಳ ಮಾರಾಟದಲ್ಲಿ ತೊಡಗದಂತೆ ಪೊಲೀಸರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್, ಡಿಸಿಪಿಗಳಾದ ಮಹಾನಿಂಗ ನಂದಗಾವಿ ಹಾಗೂ ರವಿ ಸಿಆರ್ ಅವರು ಕೂಡಿಕೊಂಡು ಇನ್ನುಳಿದ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಇಂಥದ್ದೊಂದು ಪರೇಡ್ಗೆ ಮುಂದಾಗಿದ್ದಾರೆ. ಇದರಿಂದ ಅವಳಿ ನಗರದಲ್ಲಿ ಹೆಚ್ಚುತ್ತಿರುವ ಗಾಂಜಾ ಸೇರಿದಂತೆ ಇನ್ನು ಉಳಿದ ಮಾದಕ ವಸ್ತುಗಳ ನಿಷೇಧ ಹಾಗೂ ಮಾರಾಟಕ್ಕೂ ಕೂಡ ಸಾಕಷ್ಟು ಚಡಿಯೇಟು ಬೀಳಲಿದೆ. ಹುಬ್ಬಳ್ಳಿ ಧಾರವಾಡದ ಬಹುತೇಕರು ಭಾಗವಹಿಸಿದ್ದರು. ಕೆಲವರು ಊರ ಹೊರಗೆ ಇದ್ದು ಅವರನ್ನು ಕೂಡ ಕರೆಸಿಕೊಂಡು ಎಚ್ಚರಿಕೆ ನೀಡುವ ಜೊತೆಗೆ ಸಾರ್ವಜನಿಕರ ನೆಮ್ಮದಿಗೆ ಭಂಗ ಬರದಂತೆ ಕಾನೂನಿನ ಕ್ರಮವನ್ನು ಜರುಗಿಸಲು ತಾವು ಸದಾಕಾಲ ಮುಂದಾಗಿದ್ದೇವೆ ಎಂಬುದನ್ನು ಸ್ವತಃ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಮಾಧ್ಯಮಗಳ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಜನರ ನೆಮ್ಮದಿಗಾಗಿ ಎಲ್ಲವನ್ನೂ ನಾವು ಮಾಡುತ್ತಿದ್ದು, ಇಂತಹ ಯಾವುದೇ ಅಕ್ರಮ ಚಟುವಟಿಕೆಗಳು ಕಂಡುಬಂದ ಸಮಯದಲ್ಲಿ ಸಾರ್ವಜನಿಕರು ಕೂಡ ಯಾವುದೇ ಅಳುಕಿಲ್ಲದೆ ಪೊಲೀಸರಿಗೆ ಮಾಹಿತಿ ನೀಡಬೇಕೆಂದು ಕಮಿಷನರ್ ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಶಾಲಾ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಇಂತಹ ಕೃತ್ಯಗಳು ಕಂಡುಬಂದಾಗ ಯಾವುದೇ ಮುಲಾಜಿಲ್ಲದೆ ಮಾಹಿತಿಯನ್ನು ನೀಡುವಂತೆ ಕೋರಿದ್ದಾರೆ.
ಸರ್ಕಾರ ಮತ್ತು ಇಲಾಖೆ ಮಾದಕ ವಸ್ತುಗಳ ಬಗ್ಗೆ ಝೀರೋ ಟಾಲರೆನ್ಸ್ ಪಾಲಿಸಿಯನ್ನು ಇಟ್ಕೊಂಡಿರುವಂಥದ್ರ ಬಗ್ಗೆ ಒತ್ತಿ ಹೇಳಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಧಾರವಾಡ ನಗರ ಏನಿದೆ, ಅವಳಿ ನಗರಗಳು, ಇದು ಭಾಳ ಒಳ್ಳೆಯ ಒಂದು ಶಿಕ್ಷಣ ಕೇಂದ್ರವೂ ಹೌದು, ವಾಣಿಜ್ಯ ಕೇಂದ್ರವೂ ಹೌದು, ಧಾರ್ಮಿಕ ಕೇಂದ್ರವೂ ಹೌದು. ಯಾರೋ ಕೆಲವರು ಕಿಡಿಗೇಡಿಗಳು ಮತ್ತು ಈ ಡ್ರಗ್ಸ್ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರೋ ಪೆಡಲರ್ಸು ಯುವ ಸಮೂಹವನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಿರುವಂಥದ್ರ ಹಿನ್ನೆಲೆಯಲ್ಲಿ ಕಳೆದ 2-3 ದಿನಗಳಿಂದ ನಿರಂತರವಾಗಿ ನಮ್ಮ ಹೋಮ್ವರ್ಕನ್ನು ನಾವು ಮಾಡಿಕೊಂಡು ಕಳೆದ 10 ವರ್ಷಗಳಲ್ಲಿ ಡ್ರಗ್ಸ್ NDPS ಕೇಸ್ಗಳಲ್ಲಿ ಇರುವಂತಹ ಆರೋಪಿಗಳು, ಅದರಲ್ಲಿ ಪೆಡಲರ್ಸ್, not consumers, ಪೆಡಲರ್ಸ್ಗಳದ್ದು ಒಂದು ಪೆರೇಡನ್ನು ಇವತ್ತು ಮಾಡಲಾಯಿತು. ಸೊ ಇದರಲ್ಲಿ ಸುಮಾರು 180ಕ್ಕೂ ಹೆಚ್ಚು ಡ್ರಗ್ ಪೆಡಲರ್ಸು ಇವತ್ತು ಉಪಸ್ಥಿತರಿದ್ದರು, ಅಂದರೆ ಹಾಜರಿದ್ದರು. ಇನ್ನೂ ಸಾಕಷ್ಟು ಜನ ಔಟ್ ಆಫ್ ಹೆಡ್ ಕ್ವಾರ್ಟರ್ ಇದ್ದಾರೆ, ಔಟ್ ಆಫ್ ಸೈಟ್ ಇದ್ದಾರೆ, ಔಟ್ ಆಫ್ ವೀವ್ ಅಂತ ಕರಿತೀವಿ ನಾವು, ಅದರಿದ್ದಾರೆ. ಮತ್ತು ಹೊರ ಜಿಲ್ಲೆಗಳಲ್ಲಿ ಮತ್ತು ಹೊರ ರಾಜ್ಯಗಳಿಂದ ಇರುವಂಥವ್ರು ಇದ್ದಾರೆ. ಒಟ್ಟಾರೆಯಾಗಿ ನಮ್ಮ ಕ್ರಮ ಏನು ಮಾದಕ ವಸ್ತುಗಳ ನಿಗ್ರಹಕ್ಕಾಗಿ ಮಾಡಲಿದ್ದೇವೆ, ಅದರ ಒಂದು ಸಂಪೂರ್ಣ ತಯಾರಿಯನ್ನು ಈವರೆಗೂ ಮಾಡಿ ಇನ್ನು ಮುಂದೆ ಅದನ್ನು ಕಾರ್ಯಗತಗೊಳಿಸುವಂಥ ಪ್ರಕ್ರಿಯೆಯಲ್ಲಿ ಮುಂದುವರಿಯಲಿದ್ದೇವೆ. ಬಂದಿದ್ದಂಥ ಎಲ್ಲ ಆರೋಪಿಗಳಿಗೂ ಭಾಳ ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಹುಬ್ಬಳ್ಳಿ, ಧಾರವಾಡ ಅವಳಿ ನಗರಗಳಲ್ಲಿ ಇವರೇನಾದರೂ ಈ ಚಟುವಟಿಕೆ ಮಾಡೋದು ಕಂಡು ಬಂದರೆ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಹಂಗಾಗಿ ಸಾರ್ವಜನಿಕರಿಗೂ ಕೂಡ ನಾನು ಈ ಮೂಲಕ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಶಿಕ್ಷಣ ಸಂಸ್ಥೆಗಳು ಅಲ್ಲಿ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸಾಕಷ್ಟು ಮಾಹಿತಿ ನಿಮ್ಮಲ್ಲಿರುತ್ತೆ, ನಮಗೇನು ಸಂಬಂಧ ಇಲ್ಲ, ನಾವ್ಯಾಕೆ ಕೊಡಬೇಕು ಅನ್ನುವಂಥ ಒಂದು ಹೆಸಿಟೇಷನ್ ಅಥವಾ ನಿರಾಶಾದ ಭಾವ ಬೇಡ. ದಯವಿಟ್ಟು ಮಾಹಿತಿಯನ್ನು ಶೇರ್ ಮಾಡಿ, ಅಥವಾ ನಿಮಗೆ ಈ ಥರ ನಡೀತಾ ಇದೆ ಅಂತಂದರೆ ಒಂದು ಅರ್ಜಿ ರೀತಿಯಲ್ಲೋ ಒಂದು ಲೆಟರ್ ರೀತಿಯಲ್ಲೋ somehow make the communication reaches, we will definitely take action. ನಮ್ಮ ಸಂಪೂರ್ಣ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಅಧಿಕಾರಿ ಸಿಬ್ಬಂದಿಗಳು ಡ್ರಗ್ ಮುಕ್ತ ಹುಬ್ಬಳ್ಳಿ ಧಾರವಾಡ ಮಾಡಲಿಕ್ಕೆ ಪಣ ತೊಟ್ಟಿದ್ದೀವಿ.